ಜನತೆಗೆ ಕೊಟ್ಟಿರುವ ಮಾತಿಗೆ ಮಾಡುವಂಥ ಮೋಸ ಆಗ್ತದೆ, ಅದು ವಿಶ್ವಾಸ ದ್ರೋಹ ಆಗ್ತದೆ, ಅದರ ಪರಿಣಾಮಗಳು ಬಹಳ ಗಂಭೀರವಾಗಿರ್ತವೆ. ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡ್ಕೊಳ್ತಿದ್ದೀವಿ, MB Patil ಅವ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಕ್ಯಾಬಿನೆಟ್ನ ಪ್ರತಿಯೊಬ್ಬ ಸಚಿವರಿಗೂ ಮನವಿ ಮಾಡ್ಕೊಳ್ತಿದ್ದೀವಿ, ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಶಾಸಕರಿಗೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು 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 2ನೇ ತಾರೀಕು ಕ್ಯಾಬಿನೆಟ್ ಏನು ನಡೀತದೆ ನಂದಿ ಬೆಟ್ಟದಲ್ಲಿ, ಅದು ಬಹಳ ಬಹಳ ಮುಖ್ಯವಾದಂಥದ್ದು. ನಂದಿ ಬೆಟ್ಟದಲ್ಲಿ ಹೋಗಿ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ನೀವು ಮಾಡ್ತಾ ಇದ್ದೀರಿ. ನಂದಿ ಬೆಟ್ಟಕ್ಕೆ ನೀವು ಹೋಗ್ಬೇಕಂದ್ರೆ ದೇವನಹಳ್ಳಿ ಮೂಲಕನೇ ಸಾಗೋಗ್ಬೇಕು, ದೇವನಹಳ್ಳಿ ಮೂಲಕನೇ ವಾಪಸ್ ಬರಬೇಕು. ದೇವನಹಳ್ಳಿಯ ಸಮಸ್ಯೆಗೆ ನೀವು ಪರಿಹಾರ ಕೊಡದಲ್ಲೇ ನೀವು ನಂದಿ ಬೆಟ್ಟದಿಂದ ದೇವನಹಳ್ಳಿ ಮೂಲಕ ಸಾಗ್ ಮಾಡಿದ್ರೆ ಇದು ಬಹಳ ಚಾರಿತ್ರಿಕ ಅನ್ಯಾಯ ಆಗ್ತದೆ. ನಿಮ್ಮ ಮೇಲೆ ದೊಡ್ಡ ಚಾರಿತ್ರಿಕ ಹೊಣೆಗಾರಿಕೆ ಇದೆ, ದಯವಿಟ್ಟು ನಿರ್ವಹಿಸಿ ಅಂತೇಳಿ ನಾವು ಕೇಳ್ಕೊಳಕ್ ಬಯಸ್ತೀವಿ. Thank you.
ಏನಾದರೂ ಸಹ ನಕಾರಾತ್ಮಕ ಅಭಿಪ್ರಾಯ ಬಂದರೆ ಹೋರಾಟವನ್ನು ಯಾವ ಸ್ವರೂಪದಲ್ಲಿ ಮುಂದುವರಿಸಬೇಕು, ಈ ಸರ್ಕಾರದ ವಿರುದ್ಧ ಸಂಘರ್ಷಾತ್ಮಕ ಹೋರಾಟವನ್ನು ರಾಜ್ಯದ ಮೂಲ ಮೂಲಗಳನ್ನು ತಗೊಂಡೋಗ್ಬೇಕು, ಪ್ರತಿ ಕುಟುಂಬಕ್ಕೂ ಏನು ತಗೊಂಡೋಗ್ಬೇಕು ಅಂತ ಅವತ್ತು ನಿರ್ಣಯ ಮಾಡ್ತೀವಿ.
ನಮ್ಮೆಲ್ಲರಿಗೂ ಕೂಡ ಜನಚಳವಳಿಗಳಿಗೆ ಒಂದು ಚಾರಿತ್ರಿಕ ನೈತಿಕ ಹೊಣೆಗಾರಿಕೆಯ ಜವಾಬ್ದಾರಿ ಬಂದಿದೆ. ಸರ್ಕಾರ ಈ ತನ್ನ ಒಂದು ಪರೀಕ್ಷೆಯಲ್ಲಿ ಪಾಸಾಗುತ್ತಾ ಫೇಲ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಅದೇ ರೀತಿಯಲ್ಲಿ ನಾವೆಲ್ಲ ಜನಚಳವಳಿಗಳು ನಮ್ಮ ನೈತಿಕ ಹೊಣೆಗಾರಿಕೆಯನ್ನು ನಾವು ಪೂರ್ಣಗೊಳಿಸ್ತೀವೋ ಇಲ್ವೋ ಅನ್ನುವ ಚಾಲೆಂಜ್ ನಮ್ಮ ಮುಂದೆನೂ ಕೂಡ ಇದೆ. ಕಾಲ ನಮ್ಮ ಮುಂದೆ, ಇಬ್ಬರ ನಡುವೆ ಮುಂದೆನೂ ಕೂಡ, ಸರ್ಕಾರದ ಮುಂದೆ ಮತ್ತು ಜನಚಳವಳಿಗಳ ಮುಂದೆ ಒಂದು ದೊಡ್ಡ ಸವಾಲನ್ನು ಮುಂದಿಟ್ಟಿದೆ. ಆ ಸವಾಲು ಪರೀಕ್ಷೆಯಾಗುವ ದಿನ ಜುಲೈ 4. ಜುಲೈ 4ಕ್ಕೆ ಎರಡು ಆಲೋಚನೆಗಳು ಮುಖಾಮುಖಿ ಆಗುವ ಸಭೆ ಇದೆ. ಈಗಂತೂ ಎರಡು ತದ್ವಿರುದ್ಧ ದಿಕ್ಕಿನ ಪೊಸಿಷನ್ ನಿಂತಿತ್ತು. MB ಪಾಟೀಲ್ರವರು ವಿನಾಶಕಾರಿ ಅಭಿವೃದ್ಧಿ ಮಾದರಿಯನ್ನು ಮುಂದುವರಿಸುತ್ತಾ 13 ಹಳ್ಳಿಗಳ ಭವಿಷ್ಯವನ್ನೇ ನಿರ್ನಾಮ ಮಾಡುವಂತಹ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಸಮರ್ಥಿಸ್ಕೊಳ್ತಾ ಅದನ್ನು ಮಾಡೇ ತೀರ್ತೀವಿ ಅಂತ ಅವ್ರು ಹೊರಟಿದ್ರು. ಇನ್ನೊಂದು ಕಡೆ ಅದೇ 13 ಹಳ್ಳಿಯ ಜನರು ಸತತ 1180 ದಿನಗಳ ಕಾಲ ತಪಸ್ಸು ಮಾಡ್ತಾ ಕೂತಿದ್ರು. ದೇವನಹಳ್ಳಿಯ ಹೋರಾಟಗಾರರನ್ನ ನಾವು ತಪಸ್ವಿಗಳು ಅಂತ ಕರೆದ್ರೆ ಯಾವ ತಪ್ಪು ಆಗೋದಿಲ್ಲ. ಅವ್ರು ತಪಸ್ಸೇ ಮಾಡಿದ್ದಾರೆ. ಆಕ್ಚುಲಿ 3.5 ವರ್ಷಗಳ ಕಾಲ ತಪಸ್ಸು ಮಾಡಿದ್ದಾರೆ. ಆ ತಪಸ್ಸಿನ ಫಲ ಸಿಗುತ್ತೋ ಇಲ್ಲೋ ಅನ್ನೋ ತೀರ್ಮಾನ ಆಗೋದು ಕೂಡ ಜುಲೈ 4ಕ್ಕೆ. ಬಹಳ ನಿರೀಕ್ಷೆಗಳಿದೆ. 13 ಹಳ್ಳಿಯ ಜನ ಕಣ್ಣಲ್ಲಿ ನಿದ್ದೆ ಇಲ್ಲದೆ ಕಾಯ್ತಿದ್ದಾರೆ ಜುಲೈ 4 ಏನಾಗಲಿದೆ ಅನ್ನುವಂಥದ್ದು. ಅವರು ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲ ಜನರು ಕೂಡ ನೋಡ್ತಾ ಇದ್ದಾರೆ, ದೇವನಹಳ್ಳಿ ಕಡೆ ಮತ್ತು ಸರ್ಕಾರದ ಕಡೆ ಏನಾಗುತ್ತೆ ಇದು ಅನ್ನುವಂಥದ್ದಿದೆ. ಹಾಗಾಗಿ ಜುಲೈ 4 ಸಮಕಾಲೀನ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ ದಿನವಾಗಿ ದಾಖಲಾಗಲಿದೆ. 4 ಅವತ್ತೇನಾಗುತ್ತೆ ಅನ್ನೋದು ನಮಗೆಲ್ಲ ಇರುವಂಥದ್ದು ಆತಂಕ ಏನಪ್ಪಾ ಅಂತ ಹೇಳಿದ್ರೆ, ಆ ಜುಲೈ 4ನೇ ತಾರೀಕು ಆ ನಿರ್ಣಾಯಕ ದಿನದಂದು ತೆಗೆದುಕೊಳ್ಳಬೇಕಾದಂತಹ ದಿಟ್ಟ ನಿರ್ಣಯವನ್ನು ತೆಗೆದುಕೊಳ್ಳದೆ ಸರ್ಕಾರ ಅಡ್ಡಗೋಡೆಯ ಮೇಲೆ ದೀಪ ಇಡುವಂಥ ತೀರ್ಮಾನ ತಗೊಳ್ಬಹುದು ಅನ್ನುವಂಥ ಆತಂಕ ನಮಗಿದೆ. ಅದೇನಾದರೂ ಹಾಗಾಯ್ತು ಅಂತ ಹೇಳಿದ್ರೆ ಇದು ಬಹಳ ದೊಡ್ಡ ತೀವ್ರತರವಾದ ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತೆ. ಯಾಕಂದ್ರೆ ಸರ್ಕಾರ ಇದನ್ನು ಯಾವುದಾದ್ರೂ ಮುಂದುವರಿಸುವ ತೀರ್ಮಾನ ಮಾಡಿದರೆ ಅದು ದೊಡ್ಡ ದುರಂತ. ಹಾಗೂ ಮಾಡದೆ ಜನಪರವಾಗಿ ಒಂದು ಅದು ತೀರ್ಮಾನ ತೆಗೆದುಕೊಂಡ್ರೆ ಅದು ದೊಡ್ಡ ಸಂಭ್ರಮದ ದಿನ. ಸರ್ಕಾರ ತನ್ನ ನೀತಿಗಳನ್ನು ಮರುಚಿಂತನೆ ಮಾಡ್ತಿದೆ ಅಂತೇಳಿ ನಮಗೆಲ್ಲ ಅಪಾರ ಸಂತೋಷ ತರುವ ದಿನ. ಎರಡೂ ಆಗ್ಬಹುದು, ದುರಂತ ದಿನವೂ ಆಗ್ಬಹುದು, ಸಂತಸಮಯ ದಿನವೂ ಆಗಬಹುದು. ಎರಡೂ ಅಲ್ಲದೆ ಮೂರನೇದೊಂದು ಮಾಡುವಂಥ ಪ್ರಯತ್ನನೂ ಮಾಡಬಹುದು. ಒಂದು ಕಾರಣವನ್ನು ಕೊಟ್ಟು ಮುಂದೂಡುವಂಥದ್ದು, ಏನೂ ಸ್ಪಷ್ಟ ಹೇಳದಲ್ಲೇ ಮುಂದೂಡುವಂಥದ್ದು, ಹೆಚ್ಚಿನ ಸಾಧ್ಯತೆ ಇರುವಂಥದ್ದು ತಾಂತ್ರಿಕ ಕಾರಣವನ್ನು ಕೊಡಬಹುದು. ಟೆಕ್ನಿಕಲ್ ಪಾಯಿಂಟ್, ಫೈನಲ್ ನೋಟಿಫಿಕೇಶನ್ ಆಗಿದೆ, ಹಾಗಾಗಿ ಫೈನಲ್ ನೋಟಿಫಿಕೇಶನ್ ವಾಪಸ್ ತಗೊಳ್ಳೋದು ಕಷ್ಟ, ಬಹಳ ಪ್ರಾಬ್ಲಮ್ಸ್ ಇದ್ದಾವೆ. ಹಾಗಾಗಿ ಅದಕ್ಕೊಂದು ಲೀಗಲ್ ಇದಕ್ಕೆ ನಾವು ಕಳಿಸಬೇಕಾಗಿದೆ, ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಬೇಕು, ಅದೊಂದು ತನ್ನದೇ ಆದಂಥ ಪ್ರೋಸೆಸ್ ಹಿಡಿಸ್ತದೆ. ಅದಕ್ಕೆ ಆಲ್ ಇಂಡಿಯಾ ಇದನ್ನು ನಾವು ಕನ್ಸಲ್ಟ್ ಮಾಡಬೇಕಾಗ್ತದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಬೇಕಾಗ್ತದೆ, ಈ ಪ್ರೋಸೆಸ್ ಆಗುತ್ತೆ ಅಂಥೇಳಿ ನಿರಾಕರಣೆ ಆಗ್ಬೋದು. 4ನೇ ತಾರೀಕಿಗೆ ಏನೇ ಕಾರಣ ಕೊಟ್ಟು ಸರ್ಕಾರ ತನ್ನ ಸ್ಪಷ್ಟ ತೀರ್ಮಾನ ಹೇಳಿದ್ರೆ ಅವ್ರ ಪ್ರೋಸೆಸ್ ಏನಾದರೂ ಮಾಡಲಿ, ತೀರ್ಮಾನ ಕ್ಲಿಯರ್ ಇರಬೇಕು. ಪ್ರೋಸೆಸ್ ನಾವು ಇನ್ನೂ ಟೈಮ್ ತಗೊಳ್ಳಿ, ನೀವು ಟೆಕ್ನಿಕಲಿ ಡಿಲೇ ಮಾಡಿ ಆಮೇಲೆ ಮಾಡ್ಕೊಳ್ಳಿ, ತೀರ್ಮಾನ ಆಗ್ಬಿಡ್ಬೇಕು. ತೀರ್ಮಾನ ತಗೊಂಡಿದ್ದೀವಿ, ಅದು ರದ್ದು, ಆ ರದ್ದುಗೊಳಿಸುವ ಪ್ರೋಸೆಸ್ ನಡೀಲಿ, ಆದರೆ ಸರ್ಕಾರದ ತೀರ್ಮಾನ ರದ್ದು ಅನ್ನೋದು ಕ್ಲಿಯರ್ ಕಟ್ಟಾಗಿ ಬರಬೇಕು. ಬರದಲ್ಲೇ ತೀರ್ಮಾನ ತಗೊಳ್ಳಿಕ್ಕೆ ಸಮಯ ಬೇಕಾಗುತ್ತೆ ಅಂತ ಮಾಡಿದರೆ ಅದು ನ್ಯಾಯದ ನಿರಾಕರಣೆ ಆಗ್ತದೆ, ಜನತೆಗೆ ಕೊಟ್ಟಿರುವ ಮಾತಿಗೆ ಮಾಡುವಂಥ ಮೋಸ ಆಗ್ತದೆ, ಅದು ವಿಶ್ವಾಸ ದ್ರೋಹ ಆಗ್ತದೆ, ಅದರ ಪರಿಣಾಮಗಳು ಬಹಳ ಗಂಭೀರವಾಗಿರ್ತವೆ. ಇಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ಆ ಗಂಭೀರತೆಯನ್ನು ನಾನು ವಿವರಿಸಕ್ಕೆ ಹೋಗೋದಿಲ್ಲ, ಖಂಡಿತವಾಗಿ ಅದು ಗಂಭೀರವಾಗಲಿದೆ. ಸರ್ಕಾರ ಇದನ್ನು ಒಂದು ನಾವು ನೈತಿಕ ಕಾಳಜಿಯಿಂದ, ಸಾಮಾಜಿಕ ಕಾಳಜಿಯಿಂದ, ಇದು ಯಾರು ಒಂದು ಸಂಘಟನೆಗಳಲ್ಲ, ಇಲ್ಲಿ ಕರ್ನಾಟಕದ ಸಮಸ್ತ ಅಂದರೆ ಸಮಸ್ತ ಸಂಘಟನೆಗಳು, ಇದನ್ನ ಎಲ್ಲ ಲೀಡರ್ಸ್ನ ಹಾಕಿದ್ರೆ ಇದು ಯಾವುದು ವೇದಿಕೆ ಸಾಲಲ್ಲ, ಅಷ್ಟು ಜನ ಇದ್ದಾರೆ ಇದ್ರೊಳಗೆ. ಅಷ್ಟೆಲ್ಲರ ಜನ ಸೇರಿ ತಗೊಳ್ತಿರುವಂಥ ಏಕಮತದ ತೀರ್ಮಾನ, 13 ಹಳ್ಳಿಗಳು ಏಕಮತದ ತೀರ್ಮಾನ. ನೀವು 10-3 ಅಂತ ಡಿವೈಡ್ ಮಾಡಕ್ಕೆ ಪ್ರಯತ್ನ ಪಡ್ತಿದ್ದೀರಲ್ಲ, ಯಾವ ಸ್ವಲ್ಪ ಇನ್ನೂ ಲೀಡಿಂಗ್ ಹೋರಾಟದಲ್ಲಿ ಮಾಡ್ತೀರೋ ಆ ಮೂರನ್ನು ಡಿವೈಡ್ ಆಗಿ ಮಾಡಿದ್ರಿ. ಆದರೆ ಇವತ್ತು ಕೂಡ ಯಾರನ್ನ ನೀವು ಕೈ ಬಿಟ್ಟಿದ್ದೀರಲ್ಲ, ಆ ಬಿಟ್ಟ ಗ್ರಾಮದ ಜನರು ಕೂಡ ಸತತವಾಗಿ ಹೋರಾಟದಲ್ಲಿದ್ದಾರೆ. ಬಿಟ್ರಪ್ಪ ನಮಗೆ ನಾವು ಹೋಗ್ತೀವಿ ಅಂತ ಯಾರು ಹೋಗಿಲ್ಲ. 13 ಹಳ್ಳಿಗಳು ಒಟ್ಟಾಗಿ ಒಂದೇ ಕುಟುಂಬವಾಗಿ ಫೈಟ್ ಮಾಡ್ತಿದ್ದಾವೆ. ಕರ್ನಾಟಕದ ಸಮಸ್ತ ಸಂಘಟನೆಗಳು ಒಂದಾಗಿ ಒಂದೇ ಸಂಘಟನೆ ಒಂದೇ ಶಕ್ತಿ ಅಂದಂಗೆ ನಿಂತ್ಕೊಂಡಿದ್ದಾವೆ. ಈ ಎರಡು ಶಕ್ತಿಗಳನ್ನ, ಆ ಗ್ರಾಮದ ಆ ಐಕ್ಯ ಶಕ್ತಿಯನ್ನ, ಇನ್ನೊಂದು ಜನ ಚಳುವಳಿ ಇದನ್ನ, ಅಷ್ಟೇ ಅಲ್ಲ ಕರ್ನಾಟಕದ ಸಮಸ್ತ ಜನ ಇಲ್ಲಪ್ಪ ದೇವನಹಳ್ಳಿಗೆ ಒಂದು ಸರಿಯಾದ ನ್ಯಾಯ ಸಿಗಲಿ ಅಂತೇಳಿ ಬಯಸ್ತಾ ಇದೆ ಅವ್ರ ಹೃದಯ. ಸೊ ಇದನ್ನ ಸರ್ಕಾರ ಅದನ್ನ ಅರ್ಥ ಮಾಡ್ಕೋಬೇಕು. ಟೆಕ್ನಿಕಲ್ ಕಾರಣ ಕೊಟ್ಟು ಇದನ್ನು ಮಾಡಬಾರ್ದು. ನಾವು ಇಲ್ಲಿ ಮಾತನಾಡ್ತಿರುವಂಥ, ನಾವು ಇಡ್ತಿರುವಂತಹ ಇಡೀ ವಾದ, ಇಲ್ಲೇನು ಮಕ್ಕಳು ಕೂತಿದ್ವಲ್ಲ ಆ ಮಕ್ಕಳ ಭವಿಷ್ಯದ್ದು, ಆ ಭವಿಷ್ಯ ಕಾಪಾಡುವಂಥದ್ದು. ನಿಜವಾಗ್ಲೂ ಹೇಳ್ತೀನಿ, ದೇವನಹಳ್ಳಿ ಸಮಸ್ಯೆ ನಮ್ಮ ರಾಜಕಾರಣಿಗಳಿಗೆ ಯಾರೂ ಅರ್ಥ ಆಗಿಲ್ಲ. ಅದನ್ನು ಇವತ್ತು ಕೂಡ ಹಣಕಾಸಿನ ವ್ಯವಹಾರ ಅಂತಾನೆ ನೋಡಿದ್ದಾರೆ. ರೇಟ್ ಜಾಸ್ತಿ ಸಿಗುತ್ತೆ, ಸರ್ಕಾರಕ್ಕೆ ಕೊಟ್ಟರೆ ಕಡಿಮೆ ಕಾಂಪನ್ಸೇಷನ್ ಸಿಗುತ್ತೆ, ಅದಕ್ಕೆ ತಾವಿಟ್ಕೊಂಡು ಮಾರ್ಕೊಂಡು ಜಾಸ್ತಿ ಮಾಡಬೇಕು ಅಂತ ಅನ್ಕೊಂಡು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ಜನರ ನೈತಿಕತೆಯ ತೂಕ ಅವ್ರಿಗೆ ಅರ್ಥನೇ ಆಗ್ತಿಲ್ಲ. ಅಲ್ಲಿ ರೇಟ್ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಅಥವಾ ನಮಗಿನ್ನೂ ಜಾಸ್ತಿ ರೇಟ್ ಕೊಡಿ ಅಂತ ಚೌಕಾಸಿನೂ ಅಲ್ಲ. ನೀವು 10,000 ಸ್ಕ್ವೇರ್ ಫೀಟು ದುಡ್ಡು ಹೇಳಿದಿರಲ್ಲ, ಆದ್ರೂ 3 ಪಟ್ಟು ಮಾಡಿದ್ರೆ ಅವರು ಒಂದು ಇಂಚು ಕೊಡಲ್ಲ ನಿಮಗೆ. ಯಾಕಂದ್ರೆ ಇದು ಆರ್ಥಿಕ ಲೆಕ್ಕಾಚಾರದಲ್ಲಿ ತೆಗೆದುಕೊಂಡಿರೋ ತೀರ್ಮಾನನೇ ಅಲ್ಲ. ಇದು ಪೂರ್ತಿ ತಮ್ಮ ಕೃಷಿಯನ್ನು ಮತ್ತು ಗ್ರಾಮೀಣ ಬದುಕನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ನಡೀತಿರುವಂತಹ ಹೋರಾಟ. ಪಕ್ಕದ ಹಳ್ಳಿಗಳು ಕೇರಂ ಬೋರ್ಡ್ ಹೊಡೆದ ಚೆಲ್ಲಾಪಿಲ್ಲಿ ಆಗ್ತಾವಲ್ಲ, ಹಂಗೆ ಇವರ ಅಭಿವೃದ್ಧಿಯ ಮಾದರಿಯ ದಾಳಿಗೆ ಸಿಕ್ಕೋ ಚೆಲ್ಲಾಪಿಲ್ಲಿ ಆಗಿದಾವೆ. ಬಾಂಬಿಂಗ್ ಏನ್ ಮಾಡಿ ಬಂಬಾರ್ಡ್ಮೆಂಟ್ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಚಿಂದಿ ಚಿಂದಿ ಆಗಿದೆ ಹಳ್ಳಿಗಳು. ಅದನ್ನು ಇವರೆಲ್ಲ ಕಣ್ಣಾರೆ ಕಂಡಿದ್ದಾರೆ. ನಮ್ಮ 13 ಹಳ್ಳಿಗಳು ಹಂಗೆ ಚೆಲ್ಲಾಪಿಲ್ಲಿ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಏಜೆಂಟ್ ಟೈಪ್ ಅವ್ರ ಹತ್ರ ಡೀಲ್ ಮಾಡೋಕ್ಕೋಸ್ಕರ ಆಫರ್ಗಳನ್ನ ಕೊಡ್ತಾ ಇದ್ರೆ ಸಮಸ್ಯೆ ಬಗೆಹರಿಯಲ್ಲ. ಇದು ಹೃದಯದಿಂದ ಮಾಡಬೇಕು. ಆದರೂ ಕೂಡ ಕೊನೆ ಬಾರಿ ನಾವು ಮನವಿ ಮಾಡ್ಕೊಳ್ತಿದ್ದೀವಿ.
ಜುಲೈ 4ನೇ ತಾರೀಕಿಗೆ ನಾವು ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಸಹಭಾಗಿ ಸಂಘಟನೆಗಳಿಂದ ವಿನಂತಿ ಮಾಡ್ತಾ ಇರೋದು, ಕರ್ನಾಟಕ ರಾಜ್ಯದ ಎಲ್ಲ ಪ್ರಜ್ಞಾವಂತ ಚಳುವಳಿಗಳು ಕೂಡ ಈ ಒಂದು ಹೋರಾಟವನ್ನ ಬೆಂಬಲಿಸಬೇಕು, ಕೈ ಜೋಡಿಸಬೇಕು. ಮತ್ತೆ ಅವತ್ತು ಸಾವಿರಾರು ಜನ ಬರ್ತಾರೆ. ರಾಜ್ಯ ಸರ್ಕಾರನೂ ಕೂಡ ಯಾಕೆ ಇವರು ಈ ಇಷ್ಟೊಂದು ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ತಿದ್ದಾರೆ, ಇದರ ಉದ್ದೇಶ ಏನು ಅನ್ನುವಂಥದ್ದನ್ನು ಅರ್ಥಕೊಂಡು 1777 ಎಕರೆಯನ್ನ ಚನ್ನರಾಯಪಟ್ಟಣದ ರೈತರಿಗೆ ವಾಪಸ್ ಕೊಡ್ಲಿಕ್ಕೆ 2ನೇ ತಾರೀಕು ನಂದಿ ಬೆಟ್ಟದಲ್ಲಿ ನಡೆಯುವಂತ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅವರು ತೀರ್ಮಾನ ತಗೋಬೇಕು. 4ನೇ ತಾರೀಕು ನಮ್ಮ ಸಭೆಯಲ್ಲಿ ಅದನ್ನ ಅಂತಿಮಗೊಳಿಸಬೇಕು ಅನ್ನೋದನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ. ಮತ್ತೆ 4ನೇ ತಾರೀಕಿಗೆ ದೊಡ್ಡ ಪ್ರಮಾಣದ ಜನರು ಇಲ್ಲಿ ಬರ್ತಾರೆ. ಅದು 4ನೇ ತಾರೀಕಿಗೆ ಹೋರಾಟ ಮುಗಿಯಲ್ಲ. ಸೊ ನೀವು ಯಾವ ರೀತಿಯಲ್ಲಿ ಈ ಸಮಸ್ಯೆಯನ್ನ ಮುಗಿಸ್ತೀರೋ ಅದ್ರ ಮೇಲೆ ನಮ್ಮ ಹೋರಾಟ ಮುಗಿಯುತ್ತೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಪತ್ರಿಕಾಗೋಷ್ಠಿಗೆ ಬಂದಂತ ತಮಗೆಲ್ಲ ವಂದಿಸಿ ಈ ಪತ್ರಿಕಾಗೋಷ್ಠಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ದೊಡ್ಡ ಬಂಡವಾಳದಾರರ ಲೂಟಿಗೋಸ್ಕರನೇ ರಚನೆ ಆಗಿರ್ತಕ್ಕಂಥ ನೀತಿಗಳು ಅನ್ನೋದು ಸ್ಪಷ್ಟ ಇದೆ. ಸೊ ಇಲ್ಲಿಯ ಕೈಗಾರಿಕೀಕರಣ ಕೂಡ ಇವತ್ತು ಕರ್ನಾಟಕವನ್ನ ಲೂಟಿ ಮಾಡೋದಕ್ಕೆ ಬರ್ತಾ ಇರ್ತಕ್ಕಂಥ ಲೂಟಿಕೋರ ದೊಡ್ಡ ಬಂಡವಾಳದಾರರ ಪರವಾದಂಥ ಕೈಗಾರಿಕೀಕರಣವಾಗಿ ಆಗಿದೆ. ಆದರೆ ಸಂಯುಕ್ತ ಹೋರಾಟ ಕರ್ನಾಟಕ ಆಗಲಿ, ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಆಗಲಿ, ನಾವು ಕೈಗಾರಿಕೆಗಳ ವಿರೋಧಿಗಳಲ್ಲ. ನಮಗೆ ಕೈಗಾರಿಕೆಗಳು ಬೇಕು, ಆದರೆ ರಾಜ್ಯದ ನೈಜ ಅಭಿವೃದ್ಧಿಯನ್ನ ಸಾಧಿಸುವಂತ ಕೈಗಾರಿಕೀಕರಣ ಬೇಕೇ ಹೊರತಾಗಿ ಲೂಟಿಕೋರ ಕೈಗಾರಿಕೀಕರಣವನ್ನ ನಾವು ಒಪ್ಪೋದಿಲ್ಲ ಅನ್ನುವಂಥ ಸಂದೇಶವನ್ನ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಹೇಳ್ತದೆ, ನಾವು ಇವತ್ತು ಭೂಸ್ವಾಧೀನವನ್ನ ಕೈ ಬಿಟ್ಬಿಟ್ರೆ ನಾಳೆ ಯಾವ ಬಂಡವಾಳದಾರರು ಇಲ್ಲಿ ಬರೋದಿಲ್ಲ ಅಂತ. ಬಂಡವಾಳದವರು ಬಂದವ್ರಿಗೆ ನೀವು ಏನೇನು ಸೌಲಭ್ಯ ಕೊಡ್ತಾ ಇದ್ದೀರಿ ಅಂತ ಈಗಾಗಲೇ ನೀವು ಸ್ಪಷ್ಟವಾಗಿ ಹೇಳಿದಿರಿ. ನಾವು ಬಳ್ಳಾರಿಯಲ್ಲಿ ನೋಡಿದೀವಿ, ಸುಮಾರು 15,000 ಎಕರೆ ಜಮೀನನ್ನ 2008ರಲ್ಲಿ ಸ್ವಾಧೀನ ಮಾಡಿದಿರಿ. ಇವತ್ತು 2025, ಇಲ್ಲಿವರೆಗೆ ಒಂದು ಸಣ್ಣ ಕಾಂಪೌಂಡ್ ಕೂಡ ಹಾಕಿಲ್ಲ. ಅದು ಎಂತ ಕೈಗಾರಿಕೀಕರಣ ಮಾಡ್ತೀರಿ ನೀವಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅದು ಮಾತ್ರ ಅಲ್ಲ, 30 ವರ್ಷದ ಕೆಳಗಡೆ ಹಿಂದೆ ಸ್ವಾಧೀನ ಮಾಡಿರ್ತಕ್ಕಂಥ BSL ಕೈಗಾರಿಕೆ ಸ್ಥಾಪನೆ ಮಾಡ್ತೀವಿ ಅಂತೇಳಿ ಸ್ವಾಧೀನ ಮಾಡಿರ್ತಕ್ಕಂಥ ಭೂಮಿ ಇವತ್ತು ಬಂಜರಾಗಿ ಬಿದ್ದಿದೆ. ಅದು ಎಂತ ಕೈಗಾರಿಕೀಕರಣ ಮಾಡ್ತೀರಿ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತೇನಾಗಿದೆ, ಜನಾರ್ದನ್ ರೆಡ್ಡಿ ಅವರು ಬ್ರಾಹ್ಮಣಿ ಸ್ಟೀಲ್ಸ್ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡ್ತೀನಿ ಅಂತೇಳಿ ರಿಯಲ್ ಎಸ್ಟೇಟ್ ಮಾಡಿ ಉತ್ತಮಗಾಲುವ ಕಂಪನಿಗೆ ಜಮೀನನ್ನು ಮಾರ್ಕೊಂಡಿದ್ದಾರೆ. BSL ಕಂಪನಿಯವರು ಇವತ್ತು ಕೈಗಾರಿಕೆ ಸ್ಥಾಪನೆ ಮಾಡ್ತೀನಿ ಅಂತೇಳಿ ಆ ಜಮೀನನ್ನ ಇನ್ನೊಂದು ಯಾವುದೋ ವೇದಾಂತ ಕಂಪನಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ರಿಯಲ್ ಎಸ್ಟೇಟ್ ಬಿಸಿನೆಸ್ಗೋಸ್ಕರ ಇವತ್ತು ಕೈಗಾರಿಕೀಕರಣ ನಡೀತಾ ಇದೆ ಅಂತಕ್ಕಂಥ ಅಂಶ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ 1777 ಎಕರೆ ಜಮೀನಲ್ಲಿ ಕೂಡ ನೀವು ಯಾವುದೇ ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಟ್ಟಿಲ್ಲ. ಯಾವ ಕೈಗಾರಿಕೆ ನಿರ್ಮಾಣ ಮಾಡೋದಕ್ಕಾಗಿ, ಯಾವ ಉದ್ದಿಮೆ ನಿರ್ಮಾಣ ಮಾಡೋದಕ್ಕೋಸ್ಕರ ಸ್ವಾಧೀನ ಮಾಡ್ತೀವಿ ಅಂತ ಹೇಳಿಲ್ಲ ನೀವು. KIDBಗೆ ಬೇಕು ಅಂತೇಳಿ ನೀವು ಸ್ವಾಧೀನ ಮಾಡ್ತಾ ಇದ್ದೀರಿ. ಆದ್ರಿಂದ ನಿಮ್ಮ ಉದ್ದೇಶ ಸ್ಪಷ್ಟವಾಗಿಲ್ಲ. ನೀವೇನಿವತ್ತು MB ಪಾಟೀಲ್ರು ರಾಜ್ಯದ ಜನತೆಯ ಮುಂದೆ ಹೇಳಿದಿರಿ ಕೈಗಾರಿಕೆ ನಿರ್ಮಾಣಕ್ಕೆ ಅಡ್ಡಿ ಆಗ್ತದೆ ಅಂತೇಳಿ, ಅದು ಸುಳ್ಳು. ಇವತ್ತು ರಾಜ್ಯದಲ್ಲಿ ನಮ್ಮ ಪ್ರಿನ್ಸಿಪಲ್ ಆಕ್ಟ್ ಏನಿದೆ ಅಲ್ಲ, ಮೂಲ ಭೂಸ್ವಾಧೀನ ಕಾಯ್ದೆ 2013ರಲ್ಲಿ ಆಗಿರ್ತಕ್ಕಂಥದ್ದು, ಅದರ ಪ್ರಕಾರ ಎಲ್ಲಿ ಇವತ್ತು ವೇಸ್ಟ್ ಲ್ಯಾಂಡ್ ಇದೆ, ಕೃಷಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲದೆ ಇರತಕ್ಕಂಥ ಲ್ಯಾಂಡ್ ಎಲ್ಲಿದೆ ಅಂತ ಕಡೆ ನೀವು ಕೈಗಾರಿಕೆಗಳನ್ನ ರಚನೆ ಮಾಡಿ ಅಂತ ಜಮೀನನ್ನ ನೀವು ಬಳಸ್ಕೊಳ್ಳಿ. ಯಾವುದು ಇವತ್ತು ಅತ್ಯಂತ ಫಲವತ್ತಾದಂಥ ಜಮೀನಿದೆ ಅದು ಕೃಷಿಗಾಗಿ ಮೀಸಲಿರ್ಲಿ ಅಂತೇಳಿ ಪ್ರಿನ್ಸಿಪಲ್ ಆಕ್ಟ್ ಹೇಳ್ತಾ ಇದೆ. ಆದ್ರೆ ಪ್ರಿನ್ಸಿಪಲ್ ಆಕ್ಟ್ ಪ್ರಕಾರ ನೀವು ಭೂಸ್ವಾಧೀನ ಮಾಡ್ತಾ ಇಲ್ಲ. ನೀವು ಬ್ರಿಟಿಷರು 1898ರಲ್ಲಿ ತಂದಿರತಕ್ಕಂಥ ಹಳೆಯ ಏನು ಬಲವಂತದ ಭೂಸ್ವಾಧೀನ ಮಾಡ್ತಕ್ಕಂಥ ಕಾಯ್ದೆ ಇದೆ, ಅದರ ಆಧಾರದಲ್ಲಿ ರಚನೆ ಆಗಿರ್ತಕ್ಕಂಥ KIDB act 1961 ಏನಿದೆ ಅದರ ಆಧಾರದಲ್ಲಿ ಮಾಡ್ತಾ ಇದ್ದೀರಿ. ಅದರಿಂದ ಈ ಸಂಘರ್ಷ ಉಂಟಾಗಿರ್ತಕ್ಕಂಥದ್ದು. ಅದು ಬಲವಂತದ ಭೂಸ್ವಾಧೀನ ಮಾಡ್ತಾ ಇರೋದ್ರಿಂದ ಈ ಸಂಘರ್ಷ ಉಂಟಾಗಿದೆ. ಈ ಕರಾಳ ಕಾಯ್ದೆಯನ್ನ ನೀವು ವಾಪಸ್ ತಕ್ಕೊಂಡ್ರೆ ಮಾತ್ರ ರಾಜ್ಯದ ರೈತರು, ರಾಜ್ಯದ ನಾಗರಿಕರು ನಿಮ್ಮನ್ನ ಕ್ಷಮಿಸ್ತಾರೆ, ಇಲ್ಲದೇ ಇದ್ರೆ ನಿಮಗೆ ಸರಿಯಾದಂಥ ಪಾಠವನ್ನ ಕಲಿಸ್ತಾರೆ ಅನ್ನುವಂಥ ಸಂದೇಶವನ್ನು ಕೂಡ ನಾವು ಕೊಡೋದಕ್ಕೆ ಬಯಸ್ತಾ ಇದ್ದೀವಿ. ಸೊ ಆದ್ರಿಂದ ನೈಜ ಕೈಗಾರಿಕೀಕರಣ ಆಗಬೇಕು ಅನ್ನೋದಾದ್ರೆ ನಾವು ನೋಡಿದ್ವಿ, ನೀವು ಬಳ್ಳಾರಿಯಲ್ಲಿ 3 ಕೈಗಾರಿಕೆಗಳಿಗೆ ಎಷ್ಟೊಂದು ನೀವು ಸಬ್ಸಿಡಿ ಕೊಡ್ತಾ ಇದ್ದೀರಿ, ಅಥವಾ ಜಿಂದಾಲ್ ಕಂಪನಿಗೆ ಎಷ್ಟೊಂದು ಸಬ್ಸಿಡಿ ಕೊಡ್ತಾ ಇದ್ದೀರಿ. 1 ಲಕ್ಷ ಬಂಡವಾಳ, 1 ಲಕ್ಷ ಕೋಟಿ ಬಂಡವಾಳ ಹೂಡ್ತೀನಂದ್ರೆ ಕೇಂದ್ರ ಸರ್ಕಾರ 50,000 ಕೋಟಿ, ರಾಜ್ಯ ಸರ್ಕಾರ 30,000 ಕೋಟಿ ಅಂತೇಳಿ 80,000 ಕೋಟಿ ನೀವು ಸಬ್ಸಿಡಿ ಕೊಡಕ್ಕೆ ಹೋಗ್ತಾ ಇದ್ದೀರಿ. ಇನ್ನು 20,000 ಕೋಟಿಗೆ ಬ್ಯಾಂಕಲ್ಲಿ ಸಾಲ ಕೊಡಿಸ್ತಾ ಇದ್ದೀರಿ. ಆ 20,000 ಕೋಟಿ ಸಾಲಕ್ಕೆ 5 ವರ್ಷ ಬಡ್ಡಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ. 500 ಎಕರೆ ಗಣಿ ಭೂಮಿಯನ್ನ ಉಚಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಇಷ್ಟೆಲ್ಲ ಕೊಟ್ಟು ಖಾಸಗಿಯವ್ರ ಮೂಲಕ ಯಾಕೆ ನೀವು ಕಂಪನಿಯನ್ನ ಮಾಡ್ತೀರಿ, ಉದ್ದಿಮೆಯನ್ನ ಮಾಡ್ತೀರಿ? ಸಾಕ ನಮ್ಮ ರಾಜ್ಯ ಸರ್ಕಾರ ಸಾರ್ವಜನಿಕ ರಂಗದಲ್ಲಿ ನೀವು ಕಂಪನಿಗಳನ್ನ ಹಾಕಿ ಅದನ್ನ ಯಾಕೆ ಮಾಡೋದಿಲ್ಲ ನೀವು ಅಂತ ನಾವು ಕೇಳ್ತಾ ಇದ್ದೀವಿ.